ಗುರುಗಳೇ, ಇಂದು Vara Mahalakshmi ಹಬ್ಬ. ಧನ ಕನಕವನ್ನೇ ಸಂಪತ್ತು ಅಂದ್ಕೊಳ್ತಾ ಇರೋ ಈ ಪರಿಸ್ಥಿತಿಲಿ ಇಂದಿನ ದಿನದಲ್ಲಿ ತಮ್ಮಿಂದ ಎರಡು ಮಾತು ವರಮಹಾಲಕ್ಷ್ಮಿಯ ಬಗ್ಗೆ.
ಜೀವನವೇ ಒಂದು ಸಂಪತ್ತು. ಜೀವನ ಸಂಪತ್ತು, ನಮ್ಮ ಮನಸ್ಸು ಒಂದು ವರ, ನಮಗೆ ಬಂದಿರತಕ್ಕಂಥ ನಮ್ಮ ಬುದ್ಧಿ, ಇದೆಲ್ಲವೂ ವರವೇ ಅಂತ ಭಾವಿಸ್ಬೇಕು. ಎಲ್ಲವೂ ಪ್ರಸಾದ ಅಂತ ಭಾವಿಸ್ಬೇಕು. ಹೇಳ್ತಾರೆ, ಕಾಯ ಪ್ರಸಾದ ಎನ್ನ ಜೀವ ಪ್ರಸಾದ, ಪ್ರಾಣ ಪ್ರಸಾದ ಎನ್ನ ಭಾವ ಪ್ರಸಾದ, ಕಾಯ ಪ್ರಸಾದ. ಈ ಕಾಯವೇ ಒಂದು ಸಂಪತ್ತು, ಹಾಗೆ ಭಾವವೂ ಒಂದು ಸಂಪತ್ತು, ಬುದ್ಧಿನೂ ಒಂದು ಸಂಪತ್ತು. ಅಷ್ಟಲಕ್ಷ್ಮಿ ಅಂತ ನಾವು ಕೇಳಿದ್ದೀವಲ್ಲ, 8 ಥರದ ಲಕ್ಷ್ಮಿ. ಧನ, ಧಾನ್ಯ, ಸಂತಾನ, ಮಕ್ಕಳು, ಹೀಗೆ ಧೈರ್ಯ ಒಂದು ಸಂಪತ್ತು. ಧೈರ್ಯಲಕ್ಷ್ಮಿ, ವೀರ್ಯಲಕ್ಷ್ಮಿ, ವಿಜಯಲಕ್ಷ್ಮಿ. ಯಾವುದೊಂದು ಕೆಲಸ ಮಾಡಿದ್ರು ಅದರಲ್ಲಿ ಜಯ ಸಿಗಬೇಕು. ಕೆಲವ್ರಿಗೆ ನೋಡಿ, ಏನು ಕೆಲಸ ಕೈ ಇಟ್ಟರು ಎಲ್ಲ ಹಾಳಾಗ್ತದೆ, ಹೌದಾ? ಏನೋ ಒಂದು ಚಿಕ್ಕ ಕೆಲಸ ಅವ್ರಿಗೆ ಕೊಡಿ, ಮಾಡೋಕ್ಕೆ ಅಂತ ಹೋಗ್ತಾರೆ, ಬರ್ತಾರೆ, ಏನೂ ಆಗಿಲ್ಲ ಸ್ವಾಮಿ ಅಂತಾರೆ. ಇದು ಅವರಿಗೆ ವಿಜಯಲಕ್ಷ್ಮಿ ಪ್ರಾಪ್ತ ಇಲ್ಲ. ಹಾಗೆ ರಾಜವು ರಾಜಲಕ್ಷ್ಮಿ. ಹೀಗೆ ಲಕ್ಷ್ಮಿ ಇಲ್ಲದೆ ಇರೋದೇ ಇಲ್ಲ ಜೀವನದಲ್ಲೆಲ್ಲ ಕಡೆನೂ ಅಲ್ಲ ಲಕ್ಷ್ಮಿಯ ತತ್ವ ಇದೆ. ವರಲಕ್ಷ್ಮಿ ಅನ್ನೋದೇನೆಂದರೆ ಆ ದೇವಿ ಕರುಣಾಮಯೇ ನಮಗೆ ವರ ಕೊಡ್ತಾಳೆ ಅಂತ. ಇವತ್ತು ಪೂಜೆ ಮಾಡಿ ಇವತ್ತು ಏನು ಮಾಡ್ತಾರೆ, ಇವತ್ತು ಅಕ್ಕಿಯನ್ನು ಕಲಶದಲ್ಲಿಟ್ಟು ಪೂಜೆ ಮಾಡಿ, ಮತ್ತು ಆ ಅಕ್ಕಿಯಲ್ಲಿ ಮುಂದೆ ಭಕ್ಷ್ಯಗಳನ್ನೆಲ್ಲ ಮಾಡಿ, ಇನ್ನೊಂದು 8 ದಿನದಲ್ಲಿ ಗೋಕುಲಾಷ್ಟಮಿ ಬರ್ತದೆ, ಅದಕ್ಕೆ ಸಿದ್ಧತೆ. ಇದೇನು ವರಲಕ್ಷ್ಮಿ ನಾಗರ ಪಂಚಮಿಯಿಂದ ಶುರು ಆಗೋಯ್ತು ಎಲ್ಲ ಹಬ್ಬಗಳು. ಈ ಶ್ರಾವಣ ಬಂತು ಅಂದರೆ ಹಬ್ಬ, ಶ್ರಾವಣ ಭಾದ್ರಪದದಲ್ಲಿ ದಿನವೂ ಒಂದು ಹಬ್ಬ. ಈ ಚಾತುರ್ಮಾಸವೂ ಶುರು ಆಗೋಯ್ತು. ಗುರುಪೂರ್ಣಿಮೆ ಆದ ನಂತರ ಚಾತುರ್ಮಾಸ ಅಂತ 4 ತಿಂಗಳು ಯತಿಗಳು ಒಂದೇ ಕಡೆ ಇರ್ತಾ ಇದ್ರು. ಯಾಕೆ ಮಳೆಗಾಲದಲ್ಲಿ ಅಲ್ಲಿ ಇಲ್ಲಿ ಓಡಾಡ್ದಿರ ಒಂದು ಕಡೆ ಇರ್ತಾ ಇದ್ರು. ಆವಾಗ ಎಲ್ಲಿ ಯತಿಗಳು ಇದ್ರೋ, ಯಾವ ಊರಲ್ಲಿ ಇರ್ತಾರೋ ಅಲ್ಲಿ ಸಂಭ್ರಮ, ಪೂಜೆ ಪುನಸ್ಕಾರ, ಸಂತೋಷ, ಉತ್ಸವ ಇವೆಲ್ಲ ಮಾಡ್ತಾ ಬರ್ತಾ ಇದ್ರು. ಹಾಗೆ ಈ ವರಲಕ್ಷ್ಮಿ ಹಬ್ಬದಲ್ಲಿ ಶುಕ್ರವಾರ, ಶ್ರಾವಣ ಶುಕ್ರವಾರ, ಪೌರ್ಣಿಮೆಗೆ ಹತ್ತಿರ ಇರ್ತಕ್ಕಂಥ ಶುಕ್ರವಾರದಲ್ಲಿ ದೇವಿ ನಮಗೆ ವರ ಕೊಟ್ಟಿದ್ದಾಳೆ ಅಂತ ಭಾವಿಸಿ ಆ ವರ ನನ್ ಸಿಕ್ಕಿದೆಯಲ್ಲ ಅದಕ್ಕೋಸ್ಕರ ಧನ್ಯವಾದವನ್ನು ಕೊಡುವ ರೂಪ ಪೂಜೆ ಮಾಡ್ತೀವಿ. ವರ ಸಿಕ್ಕಿದ ವರಕ್ಕೆ ಧನ್ಯವಾದ, ಬೇಕಾದಕ್ಕೆ ವರ ಕೊಡುವ ಅಂತ ಕೇಳ್ಕೊಳ್ಳೋದು ಎರಡೂ ಇವತ್ತಿನ.
ಗ್ರೇಟ್ಫುಲ್ನೆಸ್ ಆ್ಯಂಡ್ ಪ್ರೇಯರ್ಫುಲ್ನೆಸ್ ಎರಡು, ಅಂದರೆ ಬೇಡಿಕೆಯು ಮತ್ತು ಕೃತಜ್ಞತೆಯು ಎರಡನ್ನೂ ಸಲ್ಲಿಸ್ತಕ್ಕಂಥದ್ದು Vara Mahalakshmi. ಅದು ಮಾಡಿಬಿಟ್ಟು ಆ ವ್ರತ ಕಟ್ಕೊಳ್ಳೋದು, ಕೈಗೆ ಹೆಣ್ಮಕ್ಳೆಲ್ಲ ಕಟ್ಕೋತಾರೆ. ಗೃಹಲಕ್ಷ್ಮಿ ಅಂತ ಹೇಳ್ತೀವಿ, ಮನೇಲಿರೋ ಹೆಂಗಸರು ಗೃಹಲಕ್ಷ್ಮಿ, ಗೃಹಲಕ್ಷ್ಮಿ ವರಲಕ್ಷ್ಮಿ ಆಗಲಿ ಅಂತ. ಗೃಹಲಕ್ಷ್ಮಿ ವರ ಕೊಟ್ಟರೆ ತಾನೇ ಮನೇಲೆಲ್ಲ ನಡೆಯೋದು ಮುಂದೆ ಎಲ್ಲ ಕೆಲಸ ಅಲ್ಲ. ಮನೆ ಚೆನ್ನಾಗಿರ್ಬೇಕಾದ್ರೆ ಮನೇಲಿರ್ತಕ್ಕಂಥ ಗೃಹಲಕ್ಷ್ಮಿ ಹೆಂಗಸರು ಖುಷಿಯಾಗಿರ್ಬೇಕು, ಸಂತೋಷವಾಗಿರ್ಬೇಕು. ಆ ಸಂತೋಷವನ್ನು ಉಂಟು ಮಾಡೋಕ್ಕೋಸ್ಕರ ಇವತ್ತು ವರಲಕ್ಷ್ಮಿ ಹಬ್ಬ ಮಾಡಿ ಎಲ್ಲರೂ ಪ್ರಸಾದ ವಿನಿಯೋಗ ಮಾಡಿ ಪ್ರಸಾದ ತಗೊಳ್ಳೋದು ಅಭ್ಯಾಸ. ಸರಿನಾ?